ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ವರುಣಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತುಂಬಲ ಗ್ರಾಮದಲ್ಲಿ ಒಂದೇ ಮನೆಯ ಅಣ್ಣ ತಮ್ಮ, ಅಕ್ಕ ತಂಗಿಯರ ಮಕ್ಕಳು ಸಣ್ಣಪುಟ್ಟ ವಿಚಾರಕ್ಕೆ ಗಲಾಟೆ ಮಾಡಿಕೊಂಡಿದ್ದಾರೆ. ಮಾಹಿತಿ ತಿಳಿದ ಟಿ ನರಸೀಪುರ ಠಾಣಾ ಪೊಲೀಸರು ಕ್ಷುಲ್ಲಕ ಕಾರಣಕ್ಕೆ ಅರ್ಜುನ್ ಎಂಬ ದಲಿತ ಯುವಕನನ್ನ ಪೊಲೀಸರು ಠಾಣೆಗೆ ಕರೆದೊಯ್ದು ಮನಬಂದಂತೆ ಥಳಿಸಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ದಿನಾಂಕ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಟಿ ನರಸೀಪುರ ಪೊಲೀಸ್ ಠಾಣೆಯ inspector Dhananjay, sub inspector Jagadish Dhool Shetty ಮತ್ತು ಇಬ್ಬರು ಪೊಲೀಸರು ಯಾವುದೇ ದೂರು ದಾಖಲಾಗದಿದ್ದರೂ ಯಾವುದೇ ನೋಟಿಸ್ ನೀಡದೆ ಠಾಣೆಗೆ ಕರೆದೊಯ್ದು ದೈಹಿಕವಾಗಿ ದಲಿತ ಯುವಕನನ್ನ ಥಳಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಸದರಿ ಗಲಾಟೆಯು ಕ್ಷುಲ್ಲಕವಾಗಿದ್ದು ಮನೆಯವರೊಂದಿಗೆ ನಡೆದಿರುವ ಚಿಕ್ಕ ಪುಟ್ಟ ಗಲಾಟೆ ಎಂದು ತಿಳಿದು ಬಂದಿದೆ. ಪೊಲೀಸರು ಸೂಕ್ತವಾದ ತಿಳುವಳಿಕೆ ನೀಡಿ ಮುಂದೆ ನಡೆಯದಂತೆ ಮಾರ್ಗದರ್ಶನ ನೀಡಬಹುದಿತ್ತು. ಆದರೆ ದೂರು ಸ್ವೀಕಾರವಾಗದೆ ಠಾಣೆಗೆ ಕರೆದೊಯ್ದಿರುವುದು ಮನಬಂದಂತೆ ಥಳಿಸಿದ ವಿಚಾರವಾಗಿ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸಿದೆ.